ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ಟೇಸ್ಟಿಯಾದ ಆರೋಗ್ಯಕರವಾದ ಈ ಬೇಸಿಗೆ ದಿವಸದಲ್ಲಿ ಸ್ವಲ್ಪ ದೇಹಕ್ಕೆ ತಂಪಾಗುವಂಥ ಜ್ಯೂಸನ್ನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಟೇಸ್ಟಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಬಿಸಿಲಿಂದ ಬಂದ ತಕ್ಷಣ ಸ್ವಲ್ಪ ತಂಪಾಗಿ ಕುಡಿಯೋಕ್ಕೆ ಸೂಪರಾಗಿರುತ್ತೆ. ಬನ್ನಿ, ಇದು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತಿ ಒಂದು ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಪೈನಾಪಲ್ನ ತೊಗೊಂಡಿದ್ದೀನಿ. ಒಂದು ಪೈನಾಪಲ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಐಸ್ ಕ್ಯೂಬು ಮತ್ತು ಒಂದು ಕಪ್ಪು ಸಕ್ಕರೆ, ಒಂದು ಸ ಕಾಲು ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ತಗೊಂಡಂಥ ಒಂದು ಕಪ್ ಸಕ್ಕರೆನೂ ನಾನು ಹಾಕ್ತಾಯಿದ್ದೀನಿ. ಒಂದು ಕಪ್ ಸಕ್ಕರೆ ಕರೆಕ್ಟಾಗಿ ಆಯಿತು. ನಾನು ಒಂದು ಪೈನಾಪಲ್ಗೆ, ದೊಡ್ಡ ಪೈನಾಪಲ್ ಆಯಿತು, ಒಂದು ಕಪ್ ಸಕ್ಕರೆ ಸರಿ ಹೋಯಿತು. ಹಾಗೆ ನೋಡಿ, ಉಪ್ಪು ಮತ್ತು ನಾನು ಪೆಪ್ಪರ್ ಪೌಡ್ರ್ ತೊಗೊಂಡಿದ್ನಲ್ಲ ಕಾಲು ಸ್ಪೂನಷ್ಟು, ಅದು ಕೂಡ ಹಾಕ್ತೀನಿ. ಕಾಲು ಪೆಪ್ಪರ್ ಪೌಡ್ರ್ ಏನಕ್ಕಂದರೆ ಟೇಸ್ಟಿಗೆ ಹುಳಿ ಇರುತ್ತಲ್ವ ಪೈನಾಪಲ್ ಸ್ವಲ್ಪ, ಹಾಗಾಗಿ ಸ್ವಲ್ಪ ಹುಳಿ ಇದ್ದರೆ ಈ ಥರ ಹಾಕ್ಕೊಂಡ್ರೆ ಅದಕ್ಕೆ ಸರಿ ಹೋಗುತ್ತೆ, ಅಂದರೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇವಾಗ ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಮಿಕ್ಸಿ ಆಗ್ತಾಯಿದೆ. ನಾನು ಮಿಕ್ಸಿ ಜಾರ್, ಇದು ಜ್ಯೂಸ್ ಜಾರಲ್ಲೇ ಜ್ಯೂಸು ರೆಡಿ ಮಾಡ್ಕೊತಾ ಇರೋದು. ಸೂಪರಾಗಿ ಗಟ್ಟಿಯಾಗಿ ಜ್ಯೂಸನ್ನ ರೆಡಿ ಆಯಿತು. ಸೂಪರಾಗಿದೆ ನೋಡಿ. ಈ ಥರ ಜರಡಿಯಲ್ಲಿ ಸೋಸ್ಕೋಬೇಕಾಗತ್ತೆ. ಈ ಥರ ಸೋಸ್ಕೊಂಡು ತಕ್ಕೋಬೇಕು. ಅಂದರೆ ಸ್ವಲ್ಪ ಅದು ಪೈನಾಪಲ್ದು ಸ್ವಲ್ಪ ಡಸ್ಟ್ ಎಲ್ಲ ಉಳಿಯುತ್ತಲ್ವ, ಈ ಥರ ಸೋಸ್ಕೊಂಡ್ರೆ ಎಲ್ಲ ಬಂದುಬಿಡುತ್ತೆ ಅಂತ. ನೋಡಿ, ಇವಾಗ ಪೈನಾಪಲ್ ಗಟ್ಟಿ ಪೈನಾಪಲ್ ಜ್ಯೂಸ್ ರೆಡಿ ಆಯಿತು. ನಾನು ನಿಮಗೆ ಇವಾಗ ಗ್ಲಾಸ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ತುಂಬ ಸೂಪರಾದ ಟೇಸ್ಟಿಯಾದ ಜ್ಯೂಸನ್ನ ರೆಡಿ ಆಯಿತು. ನಾನಿಲ್ಲಿ ಎರಡು ಗ್ಲಾಸ್ನ ತೊಗೊಂಡಿದ್ದೀನಿ. ಗ್ಲಾಸಿಗೆ ನಾನು ಇವಾಗ ಐಸ್ ಕ್ಯೂಬ್ನ ಹಾಕ್ತಾಯಿದ್ದೀನಿ. ಐಸ್ ಕ್ಯೂಬ್ ಹಾಕಿ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ತಂಪಾಗಿರುತ್ತೆ ಅಂತ ಅದನ್ನು ಬಳಸ್ಕೊಂಡು ಇವಾಗ ನಾನು ಜ್ಯೂಸನ್ನ ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕೂಡ. ಹಾಗೆ ಮತ್ತು ಮಕ್ಕಳಿಗೆ ಬಿಸಿಲಿಂದ ಯಾರಾದರೂ ಬಂದವ್ರಿಗೆ, ಮನೆಗೆ ನೆಂಟರು ಬಂದವ್ರಿಗೆ ದಿಢೀರಾಗಿ ನಾವು ಈ ಥರ ಜ್ಯೂಸ್ ಕೊಡೋ ಮಾಡಿ ಕೊಡೋದ್ರಿಂದ ಅವರಿಗೂ ಕೂಡ ಖುಷಿಯಾಗುತ್ತೆ. ನಮಗೆ ಟೆನ್ಷನ್ ಇರೋಲ್ಲ, ಏನಪ್ಪ ಕೊಡೋದು ಅಂತ. ಬಿಸಿಲಲ್ಲಿ ಬಂದವ್ರಿಗೆ ಟೀ ಎಲ್ಲ ಮಾಡಿ ಕೊಡೋಕ್ಕಾಗೋದಿಲ್ಲ, ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಅದಕ್ಕಾಗಿ ಈ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಪೈನಾಪಲ್ ಜ್ಯೂಸ್ ಅಂದರೆ ಯಾರಿಗೂ ಇಷ್ಟ ಆಗೋಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ. ಹಾಗೆ ಇದೇ ಥರ ಈಸಿ ರೆಸಿಪಿಗಾಗಿ Tulaja ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ವಿಡಿಯೋನ ಫಸ್ಟ್ ನೀವೇ ನೋಡ್ಬೋದು.
ನೋಡಿದ್ರಲ್ವ, ಟೇಸ್ಟಿಯಾದ ಆರೋಗ್ಯಕರವಾದ ಜ್ಯೂಸನ್ನ ರೆಡಿಯಾಗಿದೆ. ನೀವು ಕೂಡ ಮಾಡ್ತೀರ ಅಂದ್ಕೊಂಡು ಮಾಡಿಬಿಟ್ಟು ನನಗೆ ಹೇಳಿ ನಿಮ್ಮ ಟೇಸ್ಟು ಯಾವ ಥರ ಆಗಿದೆ ಅಂತ, ನೀವು ಯಾವ ಥರ ಮಾಡಿದ್ದೀರ ಅಂತ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇದೇ ಥರ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರೆ ಯಾವಾಗಲೂ ನಿಮ್ಮ ಸಪೋರ್ಟ್ ನಮ್ಗೆ ಇದೇ ಥರ ಇರಲಿ. ವಿಡಿಯೋ ಕಮೆಂಟ್ಸ್ ಕೂಡ ತುಂಬ ಚೆನ್ನಾಗಿ ಹಾಕ್ತಾಯಿರ. ತುಂಬ thank you ನಿಮಗೆಲ್ಲರೂ, ತುಂಬ ಹೃದಯದ ಧನ್ಯವಾದಗಳು. ನನಗೆ ತುಂಬ ಖುಷಿಯಾಗುತ್ತೆ ನಿಮ್ಮ ಕಮೆಂಟ್ಸ್ಗಳೆಲ್ಲ ನೋಡಿದ್ರೆ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.